ಜಲಜ್ಯೇಷ್ಠ ನಿಭಾಕಾರಂ ಜಯಗರೀಶ ಪರಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. Vishwaplus T V ವಾಹಿನಿಯ ದಿವ್ಯದರ್ಶನ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರನ್ನು ಸ್ವಾಗತಿಸ್ತಾ ಇದ್ದೇವೆ. Vishwaplus T V ಕಾರ್ಯಕ್ರಮದಲ್ಲಿ ದಿವ್ಯದರ್ಶನ ಅಂತ ವಿಶೇಷವಾಗಿರತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ ಇದ್ದಾರೆ. ಅಧ್ಯಾತ್ಮ ಚಿಂತನೆಯ ಈ ಕಾರ್ಯಕ್ರಮದಲ್ಲಿ ಮೇರುಕೃತಿ, ಜಗನ್ನಾಥದಾಸರ ಮೇರುಕೃತಿ ಹರಿಕಥಾಮೃತಸಾರದ ಚಿಂತನೆಯನ್ನು ಮಾಡುವುದಾಗಿ ವಿಶೇಷವಾಗಿ ಸಂಯೋಜನೆ ಮಾಡಿದ್ದಾರೆ. ಆ ಚಿಂತನೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಜಗನ್ನಾಥ ವಿಠಲನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದೆಮಗೆ ಮಂಗಲಬಾ. ನಿನ್ನೆಯ ದಿನ ಹರಿಕಥಾಮೃತಸಾರದ ಬಗ್ಗೆ ಶ್ರೀಧವಿಠಲರ ಅನುಭವದ ಮಾತುಗಳನ್ನು, ಅವರ ಜೀವನದ ಅನುಭವದ ಮಾತುಗಳನ್ನು ನಾವು ಸ್ಪಷ್ಟವಾಗಿ ತಿಳಿದಿದ್ವಿ. ಇಂತಹ ದುಷ್ಟನಾದರೂ ನನಗೆ ಭಗವಂತ ದಾಸರ ಅನುಗ್ರಹದಿಂದ ಅವರ ಮಾತು ಕೇಳಿದೆ ಅನ್ನುವ ಕಾರಣಕ್ಕಾಗಿ ಭಗವಂತ ಕೈ ಹಿಡಿದ. ನನ್ನ ನೋಡಿಯಲ್ಲ, ನನ್ನ ದುಷ್ಟತನ ನೋಡಿಯಲ್ಲ, ದಾಸರ ಮಾರಿ ನೋಡಿ ನಾನು ಉದ್ಧಾರ ಮಾಡಿದ. ಅವರ ಸಹವಾಸ ನನಗಾಯಿತು, ಅವರ ಮಾತು ನನ್ನ ಕಿವಿ ಮೇಲೆ ಬಿತ್ತು, ನಾನು ಉದ್ಧಾರ ಆದೆ. ಆದ್ದರಿಂದ ಅವರ ಮಾತು ಅಂದರೆ ಹರಿಕಥಾಮೃತಸಾರ. ಅದನ್ನು ಪಾರಾಯಣ ಮಾಡಿರಿ, ಅವಶ್ಯವಾಗಿ ನಿಮ್ಮನ್ನೂ ಭಗವಂತ ಕೈ ಹಿಡಿದು ಉದ್ಧಾರ ಮಾಡ್ತಾನೆ ಅನ್ನುವ ಪ್ರತಿಜ್ಞೆಯ ಮಾತುಗಳನ್ನು ನಾವು ನಿನ್ನೆ ಕೇಳಿದ್ವಿ.
ಇಲ್ಲಿ ನಾವು ಇನ್ನೊಂದು ಇತಿಹಾಸವನ್ನು ಕೂಡ ಅವರು ತಿಳಿಸ್ತಾರೆ. ಬಾಯಿ ಇಲ್ಲದವರಿಗೆ ಬಾಯಿ ಬರ್ತದೆ, ಕಣ್ಣಿಲ್ಲದವರಿಗೆ ಕಣ್ಣು ಬರ್ತದೆ ಅನ್ನುವ ಮಾತುಗಳನ್ನು ನಾವು ಫಲಶ್ರುತಿಯಲ್ಲಿ ನೋಡಿದೆವು ಅಲ್ವಾ. ಜಗನ್ನಾಥ ದಾಸರು ಒಮ್ಮೆ ಉಡುಪಿಗೆ ಹೋಗಿದ್ದರಂತೆ. ಉಡುಪಿ ಯಾತ್ರೆ, ಅವರ ಯಾತ್ರೆ ಒಂದು ಕಡೆ ಇರೋರಲ್ಲ, ದಿನಾ ಸಂಚಾರ, ನೂರಾರು ಜನ ಶಿಷ್ಯರು ಅನುಸರಿಸಿಕೊಂಡು ಬೇರೆ ಬೇರೆ ಕ್ಷೇತ್ರಗಳಿಗೆ ಸಂಚಾರ ಹೋಗ್ತಾರೆ. ಹೋದಲ್ಲೆಲ್ಲ ಅವರ ಜನ ಉದ್ಧಾರ ಮಾಡೋದಕ್ಕಾಗೇ ಬಂದವರು ಅವರು. ಹಾಗಾಗಿ ಬೇರೆ ಬೇರೆ ಪ್ರಾಂತಗಳಿಗೆ ಹೋಗೋದು, ಅಲ್ಲಿದ್ದ ಸಜ್ಜನರಿಗೆ ಉಪದೇಶ ಮಾಡುವುದು, ಮಾರ್ಗದರ್ಶನ ಮಾಡುವುದು. ಹಾಗೆ ಸಂಚಾರದ ಕ್ರಮದಿಂದ ಉಡುಪಿ ಕ್ಷೇತ್ರಕ್ಕೆ ಬಂದಿದ್ರಂತೆ ದಾಸರು. ಉಡುಪಿ ಕ್ಷೇತ್ರದಲ್ಲಿ ಯಥಾರೀತಿ ಅವರು ದಾಸ ಪರಂಪರೆಯಂತೆ ಸಾಯಂಕಾಲ ಸ್ನಾನ, ಯಥಾರೀತಿ ಆಹ್ನಿಕಗಳು, ಪ್ರವಚನ ಇದೆಲ್ಲ ನಡೆಯೋದು. ದಾಸರ ಬಗ್ಗೆ ಎಲ್ಲ ಕಡೆ ಪ್ರಚಾರ ಆಗಿತ್ತಾಗಲೇ. ಇವರ ಮಾತು ಕೇಳಿದರೆ, ಇವರ ಸಹವಾಸ ಮಾಡಿದರೆ, ಇವರ ಸೇವೆ ಮಾಡಿದರೆ ಕಣ್ಣಿಲ್ದವ್ರು ಕಣ್ಣು ಪಡೀತಾರಂತೆ, ಬಾಯಿ ಮಾತಾಡ್ಲಿಕ್ಕೆ ಬಲ್ಲದವರು ಮಾತಾಡ್ತಾರಂತೆ, ಹೀಗೆಲ್ಲ ಅವ್ರ ಬಗ್ಗೆ ನಾವು ಮಹಿಮೆ ಕೇಳಿದ್ದೀವಿ ಅಂತ ಜನ ಎಲ್ಲ ಮಾತಾಡ್ತಾಯಿದ್ರು. ಯಾವಾಗಲೂ ಸಾಮಾನ್ಯವಾಗಿ ಎಲ್ಲ ಕಡೆಗೆ ಸಜ್ಜನರೇ ಇರ್ತಾರೆ ಅಂತಿಲ್ಲ, ದುರ್ಜನರು ಇರ್ತಾರೆ. ಎಲ್ಲ ಥರದ ಜನ ಎಲ್ಲ ದೇಶದಲ್ಲಿ ಎಲ್ಲ ಕಾಲದಲ್ಲಿ ಇರೋರೇ, ಬರೇ ಸಜ್ಜನರೇ ಇರಬೇಕಂತಿಲ್ಲ. ಅನಾದಿ ಕಾಲದಿಂದ ಹೀಗೆ ಬಂದದ್ದು. ನಮ್ಮ ಸಂಸ್ಕೃತಿ ತುಳಿಬೇಕಂತ ಇವಾಗ ಹೊಂಟ್ರೆ, ಇವತ್ತು ಹೊಂಟದ್ದೇನಲ್ಲ ಅದು. ಈ ಈ ನಮ್ಮ ಅನಾದಿ ಸಂಸ್ಕೃತಿ ಸನಾತನ ಧರ್ಮ ತುಳಿಯಬೇಕು ಅಂತ ಹೊಂಟಾರಲ್ಲಿ ಇವರು ಮಾತಾಡ್ತಾರೆ. ಇಂಥ ಜನ ಆಗೂ ಇತ್ತು, ಈಗೂ ಇದೆ, ಮುಂದೂ ಇರ್ತದೆ. ಸನಾತನ ಧರ್ಮವೂ ಆಗೂ ಇತ್ತು, ಈಗೂ ಇರ್ತದೆ, ಮುಂದೂ ಇರ್ತದೆ. ಇಂಥ ಜನ ಎಲ್ಲ ಕಾಲಕ್ಕೂ ಇರ್ತಾರೆ. ಆ ಜನನೂ ಇರ್ತಾರೆ. ಈ ಊಟ ಅಂದಮೇಲೆ ಉಪ್ಪಿನಕಾಯಿ ಇರ್ತದೆ, ಹುಳಿನೂ ಇರ್ತದೆ. ಬರೇ ಹುಳಿಯನ್ನು ರುಚಿ ಇರಲ್ಲ, ನಡುವು ಉಪ್ಪಿನಕಾಯಿ ಬಾಡಿಸ್ಕೊಂಡ್ರೆ ರುಚಿ ಇರ್ತದೆ. ಹಾಗೆ ವೈವಿಧ್ಯಮಯವಾದ ಸೃಷ್ಟಿ ಮಾಡಿದ್ದಾನೆ ಭಗವಂತ. ಅದನ್ನು ನಾವು ಸಾರಸ್ಯ ತಿಳ್ಕೋಬೇಕಷ್ಟೇ. ಹಾಗೆ ಆ ಉಡುಪಿ ಕ್ಷೇತ್ರದಲ್ಲಿ ಕೆಲವು ಕುಹಕಿಗಳು ದಾಸರ ಬಗ್ಗೆ ಹೀಗೆಲ್ಲ ಕೇಳಿದ್ರು. ಮೂಕನಿಗೆ ಬಾಯಿ ಬರ್ತದಂತೆ, ಕಣ್ಣಿಲ್ದವ್ರಿಗೆ ಕಣ್ಣು ಬರ್ತದಂತೆ ಹೀಗೆ ಕೇಳಿದ್ವಿ, ದಾಸನ ಪರೀಕ್ಷೆ ಮಾಡಬೇಕು ಅಂತ ಅವರೆಲ್ಲ ಕುಹಕಿಗಳು ದಾಸನ ಪರೀಕ್ಷೆ ಮಾಡಲಿಕ್ಕೆ ಬಂದ್ರಂತೆ. ದಾಸರು ಪ್ರವಚನ ಮಾಡುವಾಗ ಅಲ್ಲಿ ಒಬ್ಬ ಮೂಕ ಹುಡುಗನನ್ನು ಮಂದಿ ತಂದು ಕೂಡಿಸಿದರು. ಮತ್ತು ಅವ್ರ ಮಾತು ಕೇಳಿ ಅವನಿಗೆ ಮಾತು ಬಂದರೆ ಬರಲಿ, ಪರೀಕ್ಷೆ ಮಾಡೋಣಪ್ಪ ಅಂತ ಒಬ್ಬ ಹುಡುಗನನ್ನು ತಂದು ಕೂಡಿಸಿದರು. ಆ ದಾಸರ ಪ್ರವಚನ ಎಲ್ಲ ನಡೀತು, ಮುಗೀತು ಯಥಾ ರೀತಿಯಾಗಿ. ಆ ಹುಡುಗನ ಮನೆ ಕರ್ಕೊಂಡು ಹೋದರು. ಅವನಿಗೆ ಮಾತೇ ಬರಲಿಲ್ಲ. ಅವ ಪ್ರಚಾರ ಶುರುವಾಯಿತು. ಹೀಗೆ ಹೇಳ್ತಾರೆ ನೋಡಿ, ನಾವು ದಾಸರ ಥರ ಮುದುಕ ಮೂಕ ಹುಡುಗನನ್ನು ತಂದು ಕೂಡಿಸಿದ್ವಿ, ಯಾ ಮಾತು ಬರಲಿಲ್ಲ, ಏನಿಲ್ಲ, ಸುಮ್ಮನೆ ಪ್ರಚಾರ, ಇದೆಲ್ಲ ಜೊಳ್ಳು. ದಾಸರು ಅಂದರೆ ಯತ್ರ ದಾಸಃ ತತ್ರ ಮೋಸಃ, ಹಿಂಗಿತ್ತು ಒಂದು ಕಾಲಕ್ಕೆ. ಹ್ಞೂ ದಾಸ ಅಂದರೆ ಮೋಸ. ಏನೋ ಪ್ರಚಾರ ಮಾಡಿಬಿಟ್ಟಾರೆ, ನಡೆದದೇ ನಡೆದದಷ್ಟೇ, ಏನು ಅರ್ಥ ಇಲ್ಲ, ಮಾತು ಬರಲ್ಲ, ಕಣ್ಣು ಬರಲ್ಲ ಅಂತ ಅಪಪ್ರಚಾರ ಮಾಡಿದ್ದಾರೆ ಅವರೆಲ್ಲ.
ಎಷ್ಟು ಅಪಪ್ರಚಾರ ಅಂದರೆ ದಾಸರ ಕಿವಿಗೂ ಬಿಟ್ಟು ಹೀಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ. ಮತ್ತು ಮರುದಿನ ಇದ್ರಲ್ಲಿ ದಾಸರು, ಮರುದಿನ ಯಥಾ ರೀತಿಯಾಗಿ ಸಾಯಂಕಾಲ ಸ್ನಾನ, ಆಹ್ನಿಕ ಪ್ರವಚನ ಮತ್ತೆ ನಡೀತದೆ ಉಡುಪಿಯಲ್ಲಿ. ಆವಾಗ ಆ ಹುಡುಗ ಮೂಕ ಹುಡುಗನ ಮತ್ತೆ ತಂದು ಕೊಡಿಸಿದ್ರು ಅವರು. ಅವರು ಮತ್ತೆ ಮೂಕ ಹುಡುಗನ ಮುಂದೆ ತಂದು ಕೊಡಿಸಿದ್ರು. ಅವತ್ತು ಪ್ರವಚನ ಪ್ರಾರಂಭ ಮಾಡುವಾಗ ದಾಸರು ಆ ಹುಡುಗನ ಮಾತಾಡಿಸಿದ್ರು. ಏನಪ್ಪ ಯಾವಾಗ ಬಂದ್ರು, ಏನು ನಿನ್ನ ಹೆಸರು ಅಂದರು. ಅವ ತನ್ನ ಹೆಸರು ಹೇಳಿ ಮಾತಾಡಿಬಿಟ್ಟ ಆ ಹುಡುಗ. ಯಾರ್ಯಾರು ಕುಹಕಿಗಳು ದಾಸರ ನಿಂದೆ ಮಾಡಿದ್ರಲ್ಲ ಅವ್ರಿಗೆ ಮಾತು ಹೋಗಿಬಿಟ್ಟದು. ಯಾರು ನಿಂದೆ ಮಾಡಿದ್ರೋ ಅವ್ರಿಗೆ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ. ಈ ಮೂಕ ಈ ಹುಡುಗ ಮಾತಾಡ್ತಾ ಇದ್ದಾರೆ. ಇಂಥದ್ದೊಂದು ವಿಪರೀತ ನೋಡ್ರಿ. ದೊಡ್ಡವರ ನಿಂದೆ, ದೊಡ್ಡವರ ಸೇವೆ ಉದ್ಧಾರಕ್ಕೆ ಹೇಗೆ ಕಾರಣವೋ ದೊಡ್ಡವರ ನಿಂದೆ ಅಷ್ಟೇ ನಮಗೆ ಅಧಃಪಾತಕ್ಕೆ ಕಾರಣ ಆಗ್ತದೆ ಅನ್ನೋದನ್ನು ತಿಳಿಬೇಕು. ಅದನ್ನು ಅಲ್ಲಿ ಮಾಡಿ ತೋರಿಸಿದ್ರು ಅವರು. ಯಾವಾಗ ಅವ್ರಿಗೆ ಮಾತಾಡಲಿಕ್ಕೆ ಬರ್ತಾ ಇಲ್ಲ, ಏನು ಮಾಡಬೇಕು, ಪರೀಕ್ಷೆ ಮಾಡಲಿಕ್ಕೆ ಹೋಗಿ ಇದೊಳ್ಳೆ ಗೋಳ ಬಂತಲ್ಲ ಅಂತ ಅವರು ಮತ್ತೆ ಅನಿವಾರ್ಯ ಅನಿವಾರ್ಯವಾಗಿ ದಾಸರ ಕಾಲಿಗೆ ಬಿದ್ದು ಪ್ರಾರ್ಥನೆ ಮಾಡಿದರು. ಮಾತೇ ಹೋಗ್ಬಿಟ್ಟವೆ, ಉದ್ಧಾರ ಮಾಡಿರಿ, ನಾವು ಮಾಡಿದ ತಪ್ಪಾಯಿತು, ಕ್ಷಮಾ ಮಾಡಿರಿ. ದಾಸರಂದರು, ನೀವು ನನಗೆ ಅವಮಾನ ಮಾಡಬೇಕು ಅಂತ ಬಂದ್ರಿ ನಿಜ, ಆದರೆ ನೀವು ಅವಮಾನ ಮಾಡಿದ್ದು ನನಗಲ್ಲ, ಉಡುಪಿ ಕ್ಷೇತ್ರದಲ್ಲಿ ಕೃಷ್ಣನ ಸನ್ನಿಧಾನದಲ್ಲಿ ಭಾಗವತರಿಗೆ ಅಪರಾಧ ಮಾಡಿದರೆ ನನಗೇನಾದ್ರು ಬೇಸರ ಇಲ್ಲ, ಬೇಸರಗೊಂಡದ್ದು ಕೃಷ್ಣ. ಭಾಗವತರಿಗೆ ಅವಮಾನ ಮಾಡಿದರೆ ಕೃಷ್ಣ ಸಹಿಸುವಲ್ಲ. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಆದ್ದರಿಂದ ಜ್ಞಾನಿ ಪ್ರಿಯತಮೋ ಮತಃ ಅಂತಾನೆ ಕೃಷ್ಣ. ಜ್ಞಾನಿಗಳು ನನಗೆ ಪ್ರಿಯತಮರು, ಬರೇ ಪ್ರಿಯರಲ್ಲ. ಕೃಷ್ಣ ಹೇಳೋದು, ಕೃಷ್ಣ ಅರ್ಜುನಿಗೆ ಹೇಳುವ ಗೀತೆಯಲ್ಲಿ ಅಂತಾನೆ, ಜ್ಞಾನಿ ಪ್ರಿಯ ಪ್ರಿಯತಮೋ ಮತಃ, ನನಗೆ ಪ್ರಿಯತಮರು ಜ್ಞಾನಿಗಳು. ಆದ್ದರಿಂದ ನಮಗೆ ಪ್ರಿಯತಮರಾದವರ ನಿಂದೆ ಮಾಡಿದರೆ ನಮಗೆ ಸಿಟ್ಟು ಬರಲ್ವಾ? ಹಾಗಾಗಿ ನನಗೆ ನೀವು ಅವಮಾನ ಮಾಡಿದ್ರಿ, ನನ್ನ ಅಪಪ್ರಚಾರ ಮಾಡಿದ್ರಿ, ನನಗೇನು ಚಿಂತೆ ಇಲ್ಲ. ಅಪಪ್ರಚಾರವೂ ಆತಂದು, ನಿಂದೆಯೂ ಆತಂದು, ಸ್ತೋತ್ರವೂ ಆತಂದು, ಎಲ್ಲ ಮಾನ ಅಪಮಾನ, ಜಯ ಅಪಜಯ, ಲಾಭ ನಷ್ಟ, ಅಭಿಮಾನ ನಿರ ಎಲ್ಲ ಅವನಿಗೆ ಒಪ್ಪಿಸಿಬಿಟ್ಟಿವಿ ನಾವು, ನಾವು ಚಿಂತಿಲ್ಲ. ಆದರೆ ಹೀಗೆ ಎಲ್ಲ ಭಗವಂತನಿಗೆ ಒಪ್ಪಿಸಿಕೊಂಡ ನಮ್ಮನ್ನು ನೀವು ಅವಮಾನ ಮಾಡಿದಿರ, ಆದ್ದರಿಂದ ಕೃಷ್ಣ ಸಿಟ್ಟಾಗ್ಯಾನ. ಕೃಷ್ಣ ನಿಮಗೆ ಮಾತು ಕಳೆದದ್ದು ಕೃಷ್ಣ. ಹಾಗಾಗಿ ನೀವು ಮಾತು ಬರಬೇಕಾದ್ರೆ ನಿತ್ಯ ಮಧ್ವ ಸರೋವರದಲ್ಲಿ ಸ್ನಾನ ಮಾಡಿ ಕೃಷ್ಣನ ಸೇವೆ ಮಾಡಿರಿ, ಕೃಷ್ಣ ಅನುಗ್ರಹಿಸಿಕೊಟ್ರೆ ಮಾತು ಬರೋದು, ಇಲ್ಲ ಇಲ್ಲ ಅಂದ್ಬಿಟ್ರು ಅವರು. ಮತ್ತೆ ಮಧ್ವ ಸರೋವರ ಸ್ನಾನ ಮಾಡಿ ಒಂದು ಸಪ್ತಕ ಸಂಕಲ್ಪ ಮಾಡಿ ಕೃಷ್ಣ ಸೇವೆ ಮಾಡಿದಾಗ ಮತ್ತೆ ದಾಸರ ಅನುಗ್ರಹದಿಂದ, ಕೃಷ್ಣನ ಅನುಗ್ರಹದಿಂದ ಅವ್ರಿಗೆ ಮಾತು ಬಂತು ಅನ್ನುವ ಇತಿಹಾಸವನ್ನು ನಾವು ಕೇಳ್ತೇವೆ. ಇದು ಬರೀ ಗ್ರಾಂಥಿಕ ಮಾತಲ್ಲ, ಅದಕ್ಕೆ ಇತಿಹಾಸ ನಾನು ಹೇಳಬೇಕಾಯ್ತು. ಏನು ಶ್ರೀಧ ವಿಠಲರು ಬರೆದಿದ್ದಾರೆ ಈ ಗ್ರಂಥವನ್ನು, ಇದೆಲ್ಲ ಅವರ ಅನುಭವದ, ಅವರು ಕಣ್ಣಾರೆ ಕಂಡು ನೋಡಿರತಕ್ಕಂತಹ, ತಾವು ಅನುಭವಿಸಿರತಕ್ಕಂತಹ ಮಾತುಗಳನ್ನೇ ಅವರು ಫಲಶ್ರುತಿ ಸಂಧಿಯಲ್ಲಿ ಬರೆದಿಟ್ಟಿದ್ದಾರೆ. ಆದ್ದರಿಂದಾಗಿ ಈ ಮಾತುಗಳೆಲ್ಲ ಅದಕ್ಕೆ ಅವರು ಸತ್ಯ ಅಂತ ಕಡೇ ಪದದಲ್ಲಿ ಹೇಳುವಾಗ ಕೃಷ್ಣ ಕೈ ಪಿಡಿಯವನು, ಕೃಷ್ಣ ಶಬ್ದವನ್ನೇ ಇಡ್ತಾರಲ್ಲಿ, ಕೃಷ್ಣ ಕೈ ಪಿಡಿಯವನು ಸತ್ಯ. ಈ ಮಾತು ನಾನು ಪ್ರತಿಜ್ಞೆ ಮಾಡಿ ಹೇಳ್ತೀನಿ, ಪ್ರಾಮಾಣಿಕವಾಗಿ ಹೇಳ್ತೀನಿ. ಈ ಮಾತು ನೀವು ವಿಶ್ವಾಸದಿಂದ ಪಾರಾಯಣ ಮಾಡಿರಿ, ನಿಮಗೇನು ಇಷ್ಟಾರ್ಥವೋ ಎಲ್ಲ ಇಷ್ಟಾರ್ಥವನ್ನು ಪಡೀತೀರಿ ಅನ್ನೋ ವಿಷಯದಲ್ಲಿ ಸಂದೇಹವೇ ಇಲ್ಲ, ಸಂದೇಹವೇ ಇಲ್ಲ ಅನ್ನುವ ಮಾತುಗಳನ್ನು ಕರ್ಜಿಗಿ ದಾಸಪ್ಪನವರು ನಮಗೆ ಸಾರಿ ಸಾರಿ ಹೇಳ್ತಾರೆ ಹರಿಕಥಾಮೃತ ಸಾರದ ಬಗ್ಗೆ. ಯಾಕೆ ಇದಕ್ಕೆ ಇಷ್ಟು ಮಹತ್ವ? ಜಗನ್ನಾಥ ದಾಸರು ರಚನೆ ಮಾಡಿದರು ಅನ್ನೋ ಕಾರಣಕ್ಕೆ ಇದಕ್ಕೆ ಯಾಕೆ ಇಷ್ಟು ಮಹತ್ವ? ಎಷ್ಟೋ ದಾಸರು ಎಷ್ಟೋ ಪದ್ಯಗಳನ್ನು ತಾವು ಮಾಡ್ಯಾರ, ಎಷ್ಟೋ ಗ್ರಂಥಗಳನ್ನ, ಸಾವಿರಾರು ಪದ್ಯಗಳನ್ನು ಮಾಡ್ಯಾರ ಎಲ್ಲರೂ ಕೂಡ. ಈ ಹರಿಕಥಾಮೃತಸಾರಕ್ಕೆ ಮಾತ್ರ ಯಾಕೆ ಇಷ್ಟು ಮಹತ್ವ, ಇಷ್ಟ್ಯಾಕೆ ಇದರ ಬಗ್ಗೆ ನೀವು ಹೇಳ್ತೀರಿ ಅಂದರೆ, ಹರಿಕಥಾಮೃತ ಸಾರದ ವೈಶಿಷ್ಟ್ಯವೇ ಬೇರೆ ಉಂಟಪ್ಪ ಅಂತಾರೆ ಶ್ರೀಧರ ವಿಠಲರು. ಹರಿಕಥಾಮೃತ ಸಾರದ ವೈಶಿಷ್ಟ್ಯ ಏನು ಅಂದರೆ, ದಾಸವರ್ಯರ ಮುಖದಿ ನಿಂದು ರಮೇಶನನ್ನು ಕೀರ್ತಿಸುವ ಮನದಭಿಲಾಷೆಯಲ್ಲಿ ವರ್ಣಾಭಿಮಾನಿಗಳೊಳಗಿದ್ದು ಪೇಳಿಸಿದ ಈ ಸುಲಕ್ಷಣ ಕಾವ್ಯದೋಳ್ ಯತಿಪ್ರಾಸಗಳಿಗೆ ಪ್ರಯತ್ನವಿಲ್ಲದೆ ಲೇಸು ಲೇಸನೆ ಶ್ರಾವ್ಯ ಮಾದುದು ಕುರುಹು ಕವಿಗಳಿಗೆ ಅಂತಾರವರು. ಈ ಕಾವ್ಯ ನಾನು ಬರೆದದ್ದು ಅಂತ ಅಲ್ಲ, ಈ ಕಾವ್ಯ ಬರೆದದ್ದು ಜಗನ್ನಾಥದಾಸರಲ್ಲ, ಅವರೇ ಅಂದ್ಕೋತಾರೆ. ಗುರುಗಳ ಕರುಣದಿಂದ ಆಪನಿತು ಪೇಳುವೆ, ನಾನು ಬರೀತೀನಿ ಅಂತ ಜಗನ್ನಾಥದಾಸರೇ ಹೇಳಿಲ್ಲ. ಗುರುವಂತರ್ಯಾಮಿಯಾದ ಭಗವಂತನ ಅನುಗ್ರಹದಿಂದ ತತ್ವಾಭಿಮಾನಿಗಳು ನನ್ನಲ್ಲಿ ನಿಂತು ನುಡಿಸಿದಂತೆ ನಾನು ಇದನ್ನು ನುಡಿತಾ ಇದ್ದೇನೆ ಅಂತ ಅವರೇ ಗ್ರಂಥದಲ್ಲಿ ಬರ್ಕೊಡ್ತಾರೆ. ಅದರಿಂದ ಇದು ರಚನೆ ಮಾಡಿದ್ದು ಜಗನ್ನಾಥದಾಸರಲ್ಲ. ಮತ್ತು ಜಗನ್ನಾಥ ಮತ್ತೆ ಯಾರು ಮಾಡಿದ್ದು ಅಂದರೆ ಅದಕ್ಕಂತಾರವರು ದಾಸವರ್ಯರ ಮುಖದಿ ನಿಂದು ಜಗನ್ನಾಥದಾಸರು ಇಂತಹ ಕ್ರ ಕೃಷಿಯನ್ನು ಮಾಡಿದರು ಅನ್ನುವ ಕೀರ್ತಿ ಅವರಿಗೆ ಕೊಡುವುದಕ್ಕೋಸ್ಕರವಾಗಿ ಅವರ ಮುಖದಲ್ಲಿ ನಿಂತು ಯಾರು ವರ್ಣಾಭಿಮಾನಿಗಳು ಏನಿಲ್ಲಿ ಬಂದ ಪದ್ಯಗಳು, ಆ ಪದ್ಯದಲ್ಲಿರತಕ್ಕಂಥ ಹರಿಕಥಾಮೃತ ಸಾರ ಗುರುಗಳ ಅನ್ನುವ ಹರಿಕಥಾಮೃತ ಸಾರ ಒಂದೊಂದು ಅಕ್ಷರಕ್ಕೂ ಒಂದೊಂದು ಅಕ್ಷರಾಭಿಮಾನಿ ದೇವತೆಗಳಿದ್ದಾರೆ. ಅಕ್ಷರ ಪ್ರತಿಪಾದ್ಯವಾದ ಭಗವದ್ ರೂಪಗಳಿವೆ. ಆ ಭಗವದ್ ರೂಪಗಳು ಅಕ್ಷರಾಭಿಮಾನಿಗಳಲ್ಲಿ ನಿಂತು, ಆ ಅಕ್ಷರಾಭಿಮಾನಿಗಳು ಜಗನ್ನಾಥದಾಸರ ಮುಖದಲ್ಲಿ ನಿಂತು ಅವರು ನುಡಿಸಿದ ಮಾತುಗಳಿದು. ಈ ಅನುಸಂಧಾನದಲ್ಲೇ ಬರೆದಾರೆ ಈ ಪದ್ಯ. ಹ್ಞೂ ಆದ್ದರಿಂದ ಇದಕ್ಕಿಷ್ಟು ಮಹತ್ವಪ್ಪ ಅಂತಾರೆ ಅವರು. ದಾಸವರ್ಯರಿ ಮುಖದಿ ನಿಂದು ಯಾರು ರಮೇಶನನ್ನು ಕೀರ್ತಿಸುವ ಮನದಭಿಲಾಷೆ ತತ್ವಾಭಿಮಾನಿ ದೇವತೆಗಳಿಗೆ ಭಗವಂತನನ್ನು ಸ್ತೋತ್ರ ಮಾಡಬೇಕು ಅಂತ ಅನಿಸ್ತಂತೆ. ಸ್ತೋತ್ರ ಮಾಡಬೇಕಾದ್ರೆ ಸ್ತೋತ್ರ ಮಾಡಿದ್ದು ಯಾರಿಗಾದರೂ ಕೇಳಬೇಕಲ್ಲ, ದೇವತೆಗಳು ಅದೃಶ್ಯರವರು, ಕಾಣಲ್ಲ ಕೇಳಲ್ಲ. ಕಾರಣ ಈಗ ನಾನು ಮಾತಾಡಿ ನಿಮಗೆ ಕೇಳಿಸಿಕೊಂಡು ಮೈಕ್ ಅಂತಿಟ್ಟಾರೆ ನೋಡ್ರಿ, ಹಾಗೆ ದೇವತೆಗಳು ಮೈಕ್ ಬಳಸಿದರು, ಆ ಮೈಕೇ ಜಗನ್ನಾಥದಾಸರು. ಹ್ಞೂ ಹಾಗಂತಾರೆ ಅವರು ಶ್ರೀಧರ ವಿಠಲರು. ರಮೇಶನನ್ನು ಕೀರ್ತಿಸುವ ಮನದ ಅಭಿಲಾಷೆಯಲ್ಲಿ ವರ್ಣಾಭಿಮಾನಿಗಳು ಒಳಗಿದ್ದು ಪೇಳಿಸಿದರು. ಅವರು ನಿಂತು ಹೇಳಿಸಿದ್ರಪ್ಪ. ಇದಕ್ಕೆ ಒಂದು ಇತಿಹಾಸವನ್ನು ಹೇಳ್ತಾರೆ. ಪ್ರಾಚೀನ ಪರಂಪರೆಯಲ್ಲಿ ಜಗನ್ನಾಥದಾಸರು ಬಹಳ ಪೂರ್ಣ ಕಡೇ ವಯಸ್ಸಿನಲ್ಲಿ ಹರಿಕಥಾಮೃತಸಾರ ಬರೆದು ಎಂಬತ್ತು ವಯಸ್ಸಾಗಿಬಿಟ್ಟಿತ್ತು ಅವರಿಗಾಗಲೇ. ಆವಾಗ ಹರಿಕಥಾಮೃತಸಾರ ಅವರು ರಚನೆ ಮಾಡಿದ್ದು. ಅವರು ಬರಿತಾ ಇದ್ರಂತೆ, ಕೂತ್ಕೊಂಡು ಕಂಬ ಕೊರಿಕೊಂಡು ಕೊಟ್ಕೊಂಡು ಬರಿಬೇಕು. ಬರೆಯುವಾಗ ಅವ್ರಿಗೆ ಈ ರೆಪ್ಪೆ ಎಲ್ಲ ಜೋತು ಬಿದ್ದುಬಿಟ್ಟಿದ್ದು ಅಂತ ಎಲ್ಲ ಶಿಷ್ಯರು ಹೀಗೆ ರೆಪ್ಪೆ ಎತ್ತಿಡಿಬೇಕು, ಹೃದಯ ಬರೀಬೇಕು ಅವರು. ಹಾಂ, ಹೀಗೆ ಇತಿಹಾಸ ಹೇಳ್ತಾರೆ. ಆ ಇಳಿ ವಯಸ್ಸಿನಲ್ಲಿ ಹರಿಕಥಾಮೃತಸಾರ ಆ ಅನುಭವದ ಪಕ್ವಾವಸ್ಥೆಯಲ್ಲಿ ಹರಿಕಥಾಮೃತಸಾರ ಅನುಭವದ ಮಾತಾಗಿ ಅವರ ಬಾಯಿಂದ ಬಂದದೆ. ಅವರು ಬರೀತಾ ಇರುವಾಗ ಹಿಂಗೆ ರೆಪ್ಪೆ ಎತ್ತಿ ಹಿಡಿದಿದ್ರೆ ಒಮ್ಮೆ ನಗ್ಲಿಕ್ಕೆ ಶುರು ಮಾಡ್ತಿದ್ರಂತು ಜಗನ್ನಾಥ ದಾಸರು. ಇಲ್ಲಿ ಬರೆಯೋದು ಬಿಟ್ಟು ಯಾಕೆ ನಗ್ತಾರೆ ದಾಸರು ಅಂತ ಮಗಲಿಗೆ ಕೂತ ದಾಸರು, ಪ್ರಾಣೇಶ ದಾಸರು, ಶ್ರೀಧರ ವಿಠಲರು, ಏನು ಸ್ವಾಮಿ ಯಾಕೆ ಇದ್ದಕ್ಕಿದ್ದ ಹಾಗೆ ನಗಲಿಕ್ಕೆ ಹತ್ತೀರಿ ಅಂದರೆ, ಅಪ್ಪ ಏನು ಮಾಡಲಿಯೋ, ವರ್ಣಾಭಿಮಾನ ದೇವತೆಗಳು ನನ್ನನ್ನು ಬಳಸು ನನ್ನನ್ನು ಬಳಸು ಅಂತ ತಾವು ಮುಂದೆ ಮುಂದೆ ಬರ್ತಾ ಇದ್ದಾರೆ, ಯಾರನ್ನು ಬಳಸ್ಬೇಕೋ ಯಾರನ್ನು ಬಿಡ್ಬೇಕೋ ಗೊತ್ತಾಗ್ತಾ ಇಲ್ಲ ಅಂತಿದ್ರು ದಾಸರು. ಹೀಗೊಂದು ಇತಿಹಾಸ ಕೇಳ್ತೇವೆ ಹರಿಕಥಾಮೃತಸಾರದ ಬಗ್ಗೆ. ಹಾಗೆ ವರ್ಣಾಭಿಮಾನಿ ದೇವತೆಗಳು ಬಯಸಿ ಅವರ ಮುಖದಲ್ಲಿ ನಿಂತು ಭಗವಂತನನ್ನು ಸ್ತೋತ್ರ ಮಾಡಬೇಕು ಅಂತ ಅವರು ಬಯಸಿ ಅವರು ಬಯಸಿ ರಚಿಸಿದ ಗ್ರಂಥ ಇದು. ಕಾರಣ ಇದಕ್ಕೆ ಯಾಕಿಷ್ಟು ಮಹತ್ವ ಹರಿಕಥಾಮೃತಸಾರಕ್ಕೆ ಅಂದರೆ ಇದರ ಹಿನ್ನೆಲೆ ಹೀಗುಂಟು ಅಂತಾರೆ ದಾಸರು ಶ್ರೀಧರ ವಿಠಲರು. ದಾಸವರ್ಯರ ಮುಖದಿ ನಿಂದು ರಮೇಶನನ್ನು ಕೀರ್ತಿಸುವ ಮನದ ಅಭಿಲಾಷೆಯಲ್ಲಿ ವರ್ಣಾಭಿಮಾನಿಗಳಾಗಿದ್ದು ಪೇಳಿಸಿದ. ವರ್ಣಾಭಿಮಾನಿ ದೇವತೆಗಳು ಅವರು ಬಯಸಿದರು, ಅವರ ಸ್ವತಂತ್ರರು. ಆ ವರ್ಣಾಭಿಮಾನಿ ದೇವತೆಗಳಲ್ಲಿ ಭಗವಂತ ತಾನು ಒಳಹೊಕ್ಕು ಅವರಿಂದ, ಅವರ ಮುಖದಿಂದ ಜಗನ್ನಾಥದಾಸರ ಬಾಯಿಂದ ಭಗವಂತನ ಇಚ್ಛೆಪಟ್ಟು ಮಾಡಿಸಿದ ಕಾರ್ಯಪೈದು. ಸಕಲ ಆಚಾರ್ಯರ ಮೂವತ್ತೇಳು ಗ್ರಂಥಗಳ ಸಮಗ್ರ ಚಿಂತನೆ ಪ್ರಮೇಯಗಳು ಒಂದು ಕಡೆ ಜಗತ್ತಿಗೆ ದೊರೆಯುವಂತೆ ಮಾಡಬೇಕು ಅಂತ ಭಗವಂತ ಇಚ್ಛೆಪಟ್ಟ. ಭಗವಂತ ಇಚ್ಛೆಪಟ್ಟದ್ದು ವರ್ಣಾಭಿಮಾನ ದೇವತೆಗಳಲ್ಲಿ ಕೆಲಸ ಆಯಿತು. ವರ್ಣಾಭಿಮಾನ ದೇವತೆಗಳು ಜಗನ್ನಾಥದಾಸರ ಮುಖದಲ್ಲಿ ಕೆಲಸ ಮಾಡಿದರು, ಅವರ ಮುಖದಿಂದ ಬಂತು ಹರಿಕಥಾಮೃತಸಾರ. ಹೀಗೆ ಹರಿಕಥಾಮೃತಸಾರ ಹರಿದು ಬಂತಪ್ಪ. ಸಾಮಾನ್ಯ ಗ್ರಂಥ ಅಂತ ಅಲಕ್ಷ್ಯ ಮಾಡಬೇಡ್ರಿ, ಏನೋ ಕನ್ನಡದ ಪದ್ಯ ಅಂತ ಇದನ್ನು ಅಲಕ್ಷ್ಯ ಮಾಡಬೇಡ್ರಿ. ಅದಕ್ಕಂತಾರವರು ಪ್ರಾಕೃತೋಕ್ತಿಗಳೆಂದು ಬರದೆ ಮಹಾಕೃತಜ್ಞರು ಜರಿವರಲ್ಲದೆ ಅಂತಾರೆ. ಇದು ಕನ್ನ ಒಂದು ಕಾಲಕ್ಕೆ ಕನ್ನಡ ಮಾತಾಡೋದೇ ಮೈಲಿಗೆ ಅಂತಿತ್ತು. ಜಗನ್ನಾಥದಾಸರ ಕಾಲಕ್ಕೆ ಕನ್ನಡ ಮಾತಾಡೋದೇ ಮೈಲಿಗೆ, ಮಡಿಲಿದ್ದಾಗ ಕನ್ನಡ ಮಾತಾಡಬಾರ್ದು ಇಂಥ ಕಾಲದಲ್ಲಿ ಇದ್ರು ಅವರೆಲ್ಲ. ಈಗ ಅದೆಲ್ಲ ಹೋಗ್ಯಾರ, ಬೇರೆ ಭಾಷೆನೇ ಬರಲ್ಲ, ಅದೇ ಮಾಡೋದು. ಹಾಗಾಗಿ ಸಂಸ್ಕೃತ ಕಲಿತವ್ರು ಯಾರು ಮಡಿಲೇ ಇದ್ದರೆ ಸಂಸ್ಕೃತ ಕನ್ನಡ ಮಾತಾಡಬಾರ್ದು ಅನ್ನುವ ಒಂದು ವಿಚಿತ್ರವಾದ ಕಾಲ ಇತ್ತು ಅವಾಗ. ಹಾಗಾಗಿ ಕನ್ನಡ ಪದ್ಯ ಮಾ ರಚನೆ ಮಾಡಿದರೆ ಅವನಿಗೇನೋ ತಲೆ ಕೆಟ್ಟದ ದಡ್ಡ ಏನೋ ಕನ್ನಡ ಬರೀತಾನೆ ಅಂತಿದ್ರು.
ಸಂಸ್ಕೃತ ಕಲಿಯೋ ಜ್ಞಾನ ಇಲ್ಲ, ಸಂಸ್ಕೃತ ಭಾಷೆ ಬಳಸುವ ತಿಳುವಳಿಕೆ ಇಲ್ಲ, ಏನೋ ಕನ್ನಡದಾಗ ಪದ್ಯ ಬರೀತಾನೆ ದಡ್ಡ ಅಂತಿದ್ರು ಕನ್ನಡ ಪದ್ಯ ಬರೆದ್ರೆ. ಹಾಗೆ ಈ ಸಂಸ್ಕೃತ ಭಾಷೆಯಲ್ಲಿಲ್ಲ ಹರಿಕಥಾಮೃತಸಾರ ಕನ್ನಡದಲ್ಲಿ ಅದೇ ಅಂತ ಏನಾದರೂ ನೀವು ಆಲೋಚನೆ ಮಾಡಿ. ಪ್ರಾಕೃತೋಕ್ತಿಗಳೆಂದು ಬರಿದೆ ಮಹಾಕೃತಜ್ಞರು ಜರಿಯವರು, ತಿಳುವಳಿಕೆ ಇಲ್ಲದವರು ಇದನ್ನು ಈ ಮಾತಾಡ್ತಾರೆ ಹೊರತು ನಿಜವಾದ ತಿಳುವಳಿಕೆ ಇದ್ದವರು ಇದನ್ನು ಕನ್ನಡದ ಪದ್ಯ ಅಂತ ಯಾರೂ ಜರೆಯೋದಿಲ್ಲ, ಯಾರೂ ತಿರಸ್ಕಾರ ಮಾಡೋಲ್ಲ. ಅವಶ್ಯವಾಗಿ ಸ್ವೀಕೃತವ ಮಾಡ ಮಾಡುವರು ಸುಜನರಾದವರು, ಸಜ್ಜನರಿಗೆ ಅರ್ಥ ಆಗ್ತದೆ. ಯಾಕೆ? ಅಪಾರವಾದ ಭಗವಂತನ ಮಹಿಮೆ ಇಲ್ಲಿ ಹೇಳಲ್ಪಟ್ಟದೆ. ಅಪಾರವಾದ ಭಗವಂತನ ಮಹಿಮೆಯ ಜೊತೆ ಅಪಾರ ಮಹಿಮನಾದ ಭಗವಂತನನ್ನು ನಾವು ಹೇಗೆ ಹೊಂದಬಹುದು ಅನ್ನುವ ಸಾಧನದ ವಿಚಾರವನ್ನು ಇಲ್ಲಿ ಹೇಳಿದ್ದಾರೆ. ಸಮಸ್ತ ಪ್ರಮೇಯಗಳನ್ನು ಸಂಗ್ರಹಿಸಿ ಇಟ್ಟಿದ್ದಾರೆ. ಶ್ರೀ ಕೃತಿಪತಿಯ ಅಮಲ ಗುಣಗಳು ಈ ಕೃತಿಯೊಳಗೆ ಉಂಟಾದ ಬಳಿಕ ಪ್ರಾಕೃತವೇ ಸಂಸ್ಕೃತವು. ಸಂಸ್ಕೃತದ ಮಹಾಕಾವ್ಯಗಳು ಕಾಳಿದಾಸನ ರಘುವಂಶ, ಕುಮಾರ ಸಂಭವ ಮೊದಲಾದ ದೊಡ್ಡ ದೊಡ್ಡ ಸಂಸ್ಕೃತ ಕಾವ್ಯಗಳು ಯಾರಾದರೂ ಪ್ರವಚನ ಮಾಡೋದುಂಟ? ಸಂಸ್ಕೃತ ಕಾವ್ಯಗಳು ನಿಜ. ರಘುವಂಶ ಪುರಾಣ ಹೇಳ್ರಿ ಆಚಾರ್ಯ ಅಂತ ಯಾರಾದರೂ ಕೂತು ಕೇಳ್ತಾರೆ ಭಕ್ತಿಯಿಂದ, ಹರಿಕಥಾಮೃತಸಾರ ಕೇಳ್ತಾರೆ. ಯಾಕೆ? ಇದು ಭಗವಂತನ ಮಹಿಮೆಗಾಗಿ ಮೀಸಲಿರ್ತಕ್ಕಂತಹ ಗ್ರಂಥ. ಅಲ್ಲಿ ವರ್ಣವೈಚಿತ್ರ್ಯಗಳಿರಬಹುದು, ಸಂಧಿ ಸಮಾಸಗಳಿರಬಹುದು, ಅಥವಾ ಒಳ್ಳೆ ವಾಕ್ಯಗಳ ಜೋಡಣೆ ಇರಬಹುದು, ಒಂದು ಪ್ರಾಸಕ್ಕನುಗುಣವಾಗಿರಬಹುದು. ಆದರೆ ಭಗವಂತನ ಮಹಿಮೆ ಅಲ್ಲಿಲ್ಲ. ಹರಿಕಥಾಮೃತಸಾರ ಅಂದರೆ ಅಪಾರವಾದ ಭಗವಂತನ ಮಹಿಮೆ ಇಲ್ಲಿ ಹೇಳಲ್ಪಟ್ಟಿದೆ. ಆದ್ದರಿಂದಾಗಿ ಸಂಸ್ಕೃತ ಅಲ್ಲದಿದ್ದರೂ ನಿಜವಾದ ಇದೆ ಸಂಸ್ಕೃತ. ಸಂಸ್ಕೃತದ ಸಡಗರ, ಆ ಅಭಿಮಾನ ನಿಮಗೆ ಯಾಕೆ ಅಂತಾರೆ? ಭಗವಂತನನ್ನು ಯಾವ ಭಾಷೆಯಲ್ಲಿ ಹೇಳಿದರೂ ಅದು ಭಗವಂತನ ಮಹಿಮೆ, ಅದು ಪವಿತ್ರವಾಗ್ತದೆ. ಆದ್ದರಿಂದ ಇದನ್ನು ಕನ್ನಡದ ಪದ್ಯಗಳು ಅಂತ ತಿರಸ್ಕಾರ ಮಾಡಬೇಡ್ರಿ. ಒಳ್ಳೆಯ ಭಗವಂತನ ಮಹಿಮೆಯನ್ನು ಹೇಳ್ತಾರೆ, ಭಗವಂತನ ಗುಣಗಳನ್ನು ತಿಳಿಸಿಕೊಡ್ತಾರೆ, ಭಗವಂತನನ್ನು ನಾವು ಹೊಂದಕ್ಕೆ ಬೇಕಾದ ಸಾಧನೆ ಏನು ಅನ್ನುವುದನ್ನು ಇದು ತಿಳಿಸ್ತದಾದ್ದರಿಂದಾಗಿ ಭಗವಂತನೇ ನಿಂತು ತತ್ವಾಭಿಮಾನಿ ದೇವತೆಗಳ ವರ್ಣಾಭಿಮಾನಿ ಮುಖ ದೇವತೆಗಳ ಮುಖಾಂತರ ರಚಿಸಿದ ಗ್ರಂಥ ಇದು ಅಂತ ಇದನ್ನು ಗೌರವಿಸಿರಿ, ಗೌರವಿಸಿ ಪಾರಾಯಣ ಮಾಡಿರಿ. ಸಮಗ್ರ ಪಾರಾಯಣ ಇಲ್ಲ, ಒಂದು ಅಧ್ಯಾಯ ಒಂದು ಪದ್ಯ ಕಡೆಗೆ ದಿನಕ್ಕೊಂದೊಂದು ಪದ್ಯ, ಎರಡು ವರ್ಷಕ್ಕೂ ಮುಗಿಲಿ ಮುಗೀತು ಮುಗಿಲಿ ಒಂದಾರು ಪದ್ಯ ನಿತ್ಯದಲ್ಲಿ ಪಾರಾಯಣ ಮಾಡಿದರೆ ಭಗವಂತ ಅನುಗ್ರಹಿಸ್ತಾನೆ, ಜನ್ಮಾಂತರದಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡಿಸ್ತಾನೆ. ಅದರಿಂದ ಹರಿಕಥಾಮೃತಸಾರವನ್ನು ಅಲಕ್ಷ್ಯ ಮಾಡದೆ ಭಕ್ತಿಯಿಂದ ಶ್ರದ್ಧೆಯಿಂದ ಭಗವಂತ ಪ್ರೀತನಾಗಿ ಮೋಕ್ಷ ಸಾಧನೆ ಮಾಡಿಸ್ತಾನೆ ಅನ್ನುವ ಸಾಧ ಶ್ರದ್ಧೆಯಿಂದ ಹರಿಕಥಾಮೃತಸಾರ ಪಾರಾಯಣದಿಂದ ಮೋಕ್ಷವಾಗ್ತದೆ ಎನ್ನುವ ಶ್ರದ್ಧೆ ಇಟ್ಟುಕೊಂಡು ಹರಿಕಥಾಮೃತಸಾರ ಪಾರಾಯಣ ಮಾಡಿರಿ ಎನ್ನುವ ಸಂದೇಶವನ್ನು ಶ್ರೀರವಿಠಲರು ಫಲಸ್ತುತಿ ಸಂಧಿಯಲ್ಲಿ ಬಹಳ ವಿಸ್ತಾರವಾಗಿ ನಮಗೆ ನಿರೂಪಣೆ ಮಾಡಿದ್ದಾರೆ. ನಾವೆಲ್ಲ ಕಾಲಬಂಧದಲ್ಲಿ ಸಿಲುಕಿದವರು. ಆ ಕಾಲಬಂಧಕ್ಕೆ ಅನುಗುಣವಾಗಿ ಈ ನಾಲ್ಕು ಸ್ತರಗಳಲ್ಲಿ ಆ ಫಲಸ್ತುತಿಯ ಸಂಧಿಯ ಚಿಂತನೆಗಳನ್ನು ನಾವು ಈ ನಾಲ್ಕು ದಿನಗಳಲ್ಲಿ ಮಾಡಿದ್ದೇವೆ. ಮುಂದೆ ಗ್ರಂಥ ಪ್ರವೇಶ ಮಾಡೋಣ.
ಆ ಗ್ರಂಥದಲ್ಲಿ ಅವರು ಕೂಡ ಒಂದು ನಾಂದಿ ಪದ್ಯ ಅಂತ ಮಾಡಿದ್ದಾರೆ. ಆ ನಾಂದಿ ಪದ್ಯ ಏನು, ಆ ನಾಂದಿ ಪದ್ಯದ ಅರ್ಥ ಏನು, ಅದನ್ನು ಯಾಕೆ ಪ್ರತಿ ಸಂಧಿಯಲ್ಲಿ ಪಾರಾಯಣ ಮಾಡಬೇಕು ಅಂತ ದಾಸರಿಟ್ಟರು. ಅದಾದ ಮೇಲೆ ಮಂಗಲಾಚರಣೆ ಹೇಗೆ, ಅಷ್ಟು ವಿಸ್ತಾರವಾದ ಮಂಗಲಾಚರಣೆ ಯಾಕೆ, ಇದೆಲ್ಲ ಪ್ರಶ್ನೆಗಳು ಆ ಗ್ರಂಥದಲ್ಲಿ ಬರತಕ್ಕಂಥದ್ದು. ನಾಳಿನ ಚಿಂತನೆಯಲ್ಲಿ ಮತ್ತೆ ಆ ಚಿಂತನೆಯನ್ನು ಮುಂದುವರಿಸೋಣಂತೆ. ಶ್ರೀಕೃಷ್ಣ ಅರ್ಪಣಮಸ್ತು.